ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಇವತ್ತಿನ ತರಗತಿನಲ್ಲಿ ನಾನು ಮಧ್ಯಕಾಲೀನ ಕನ್ನಡ ಸಾಹಿತ್ಯದ ಬಗ್ಗೆ ಮಾಡೋಣ ಅಂತ ಇದ್ದೀನಿ. ಈಗ ಕನ್ನಡ NET ಮತ್ತು KSET ಪಠ್ಯಕ್ರಮದಲ್ಲಿ ಒಟ್ಟು ನಮಗೆ 10 ಅಧ್ಯಾಯಗಳು ಬರ್ತವೆ. ಮೊದಲನೇದು ಬಂದು ಪ್ರಾಚೀನ ಕನ್ನಡ ಸಾಹಿತ್ಯ, ಎರಡನೇದು ಮಧ್ಯಕಾಲೀನ ಕನ್ನಡ ಸಾಹಿತ್ಯ, ಮೂರನೇದು ಆಧುನಿಕ ಕನ್ನಡ ಸಾಹಿತ್ಯ ಮತ್ತು ಕಾವ್ಯ, 4 ಆಧುನಿಕ ಕನ್ನಡ ಸಾಹಿತ್ಯ ಗದ್ಯ, 5 ಭಾಷಾ ವಿಜ್ಞಾನ, ದ್ರಾವಿಡ ಭಾಷಾ ವಿಜ್ಞಾನ, ಕನ್ನಡ ಭಾಷಾ ಚರಿತ್ರೆ ಅನ್ನೋದು ಐದನೇ ಅಧ್ಯಾಯ. ಆರನೇ ಅಧ್ಯಾಯ ಬಂದು ಛಂದಸ್ಸು ಮತ್ತು ಗ್ರಂಥ ಸಂಪಾದನೆ. ಏಳನೇ ಅಧ್ಯಾಯ ಕಾವ್ಯ ಮೀಮಾಂಸೆ, ಭಾರತೀಯ ಪಾಶ್ಚಾತ್ಯ ಮತ್ತು ಕನ್ನಡ ಮೀಮಾಂಸೆ ಅಂತ ಬರುತ್ತೆ. ಎಂಟನೇ ಅಧ್ಯಾಯ ಜಾನಪದ ಅಧ್ಯಯನ ಅಂತ ಬರುತ್ತೆ. 9 ಕನ್ನಡ ಸಂಶೋಧನೆ, ಸಾಹಿತ್ಯ ವಿಮರ್ಶೆ ಮತ್ತು ಸಾಂಸ್ಕೃತಿಕ ಅಧ್ಯಯನ ಅಂತ. 10 ತೌಲನಿಕ ಮತ್ತು ಅನುವಾದ ಸಾಹಿತ್ಯ. ಒಟ್ಟು ನಿಮ್ಗೆ 10 ಘಟಕಗಳು ಈ NET ಮತ್ತು KSET ಪಠ್ಯಕ್ರಮದಲ್ಲಿ ಬರುವಂತದ್ದು ಸಿಲೆಬಸ್ ಅಲ್ಲಿ. ಒಂದೊಂದು ಘಟಕದಿಂದ 10 ಪ್ರಶ್ನೆಗಳನ್ನ ಆಯ್ದು ಕೊಡ್ತಾರೆ. ಆ 10 ಪ್ರಶ್ನೆಗಳಿಗೂ ಕೂಡ ನಿಮ್ಗೆ 100 ಪ್ರಶ್ನೆಗಳಾಗ್ತವೆ. ಹಾಗಾಗಿ ಈಗಾಗ್ಲೇ ನಾನು ಪ್ರಾಚೀನ ಕನ್ನಡ ಸಾಹಿತ್ಯವನ್ನ ತಿಳಿಸ್ಕೊಟ್ಟಿದ್ದೀನಿ. ಈ ಲೈವ್ ಅಲ್ಲಿ ಮಧ್ಯಕಾಲೀನ ಕನ್ನಡ ಸಾಹಿತ್ಯದಲ್ಲಿ ಬರುವಂತಹ ಕನ್ನಡ ಸಾಹಿತ್ಯದ ಕವಿ, ಕೃತಿ, ಕಾಲ, ದೇಶ ವಿಚಾರಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇವಾಗಾಗ್ಲೇ ನಾನು ಸುಮಾರು 15ಕ್ಕೂ ಹೆಚ್ಚು ಕವಿಗಳ ಬಗ್ಗೆ ತಿಳಿಸಿದ್ದೀನಿ. ನಾನು ಇವತ್ತಿನ ತರಗತಿನಲ್ಲಿ ಚಾಟು ವಿಠಲನಾಥ ಮತ್ತು ನರಹರಿ ಕವಿಯ ಬಗ್ಗೆ ಇವತ್ತಿನ ಒಂದು ತರಗತಿನಲ್ಲಿ ತಿಳಿಸ್ತಾ ಇದ್ದೀನಿ. ಈ 10 ಅಧ್ಯಾಯಗಳು ತುಂಬಾ ಬಹಳ ಇಂಪಾರ್ಟೆಂಟ್ ಆಗಿರುವಂತಹವುಗಳು ಅಂತ ಹೇಳ್ಬೋದಾಗಿದೆ. ಈ 10 ಅಧ್ಯಾಯಗಳಲ್ಲೂ ಕೂಡ ಪ್ರತಿಯೊಂದು ಅಧ್ಯಾಯದಲ್ಲೂ 10 ಪ್ರಶ್ನೆಗಳನ್ನ ಕೇಳ್ತಾರೆ. ಅದೇ 100 ಪ್ರಶ್ನೆಗಳಾಗುವಂಥದ್ದು. ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ 10 ಇರುತ್ತೆ, ಮಧ್ಯಕಾಲೀನ ಕನ್ನಡ ಸಾಹಿತ್ಯ 10, ಜನಪದ 10, ಕಾವ್ಯಮೀಮಾಂಸೆ 10, ಹೀಗೆ ಎಲ್ಲಾ ಒಂದು ಘಟಕವನ್ನು ಸೇರಿ ನಮ್ಗೆ ಪ್ರಶ್ನೆಗಳನ್ನ ಅವ್ರು ತೆಗಿತಾರೆ. ಇವತ್ತು ಕೂಡ ನೆಟ್ ಎಕ್ಸಾಮ್ ಇತ್ತು, ಅದ್ರಲ್ಲೂ ಕೂಡ ತುಂಬಾ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಅವೆಲ್ಲ ಪ್ರಶ್ನೆಗಳು ಕೂಡ ಕೆಲವು ರಿಪೀಟೆಡ್ ಆಗಿದ್ದಾವೆ ಅಷ್ಟೇನೆ, ಸ್ವಲ್ಪ ಅವನ್ನ ನಮ್ಗೇನೆ ಟ್ವಿಸ್ಟ್ ಮಾಡಿ ಕೇಳಿದ್ದಾರೆ. ಕೆಲವನ್ನ ಕಾಲಾನುಕ್ರಮದಲ್ಲಿ ಕೇಳಿದ್ದಾರೆ, ಕೆಲವನ್ನ ಕೃತಿಗಳು ಕೇಳೋ ಜಾಗದಲ್ಲಿ ಕವಿಗಳನ್ನ ಕೇಳಿರುವಂತದನ್ನ ನಾವು ನೋಡ್ಬೋದಾಗಿದೆ. ಹಾಗಾಗಿ ಈ ಪ್ರಶ್ನೆಗಳು ಹೇಗೆ ಬರ್ಲಿ ನಾವು ಉತ್ತರ ಕೊಡೋದಿಕ್ಕೆ ತಯಾರಾಗಿರ್ಬೇಕು. ಹಾಗಾಗಿ ಆ ಪ್ರತಿಯೊಂದು ಅಧ್ಯಾಯನೂ ಕೂಡ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಪ್ರತಿಯೊಂದು ಅಧ್ಯಾಯವನ್ನು ಕೂಡ ನಾವು ಓದ್ಲೇಬೇಕಾಗುತ್ತೆ. ಇವತ್ತಿನ ಒಂದು ತರಗತಿನಲ್ಲಿ ನಾನು ಮೊದಲನೇದಾಗಿ ಚಾಟು ವಿಠಲನಾಥ ಅನ್ನುವಂತಹ ಕವಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ.
ಈ ಚಾಟು ವಿಠಲನಾಥ ಒಬ್ಬ ಬ್ರಾಹ್ಮಣ ಕವಿ. ಇವನ ಕಾಲ ಕ್ರಿಸ್ತ ಶಕ 1550. ಇವನ ನಿಜವಾದಂತಹ ಹೆಸರು ಬಂದು ಸದಾನಂದ ಯೋಗಿ ಎನ್ನುವಂಥದ್ದು ಇವನ ನಿಜವಾದಂತಹ ನಾಮಧೇಯ ಅನ್ನುವಂಥದ್ದು. ಈ ಚಾಟು ವಿಠಲನಾಥ ಅನ್ನುವಂಥದ್ದು ಆತನ ಕಾವ್ಯನಾಮ ಇರ್ಬೋದು. ಈತನ ನಿಜವಾದಂತಹ ಹೆಸರು ಸದಾನಂದ ಯೋಗಿ. ಈತನ ಗುರುಗಳು ಅಚ್ಯುತಾರಣ್ಯ ಯತಿಗಳು ಅಂತ ಹೇಳಲಾಗುತ್ತೆ. ಅಚ್ಯುತಾರಣ್ಯ ಯತಿಗಳ ಶಿಷ್ಯನಾಗಿ ಚಾಟು ವಿಠಲನಾಥ ಅವರ ಒಂದು ಗುರುಗಳಿಂದ ಈತ ದೀಕ್ಷೆಯನ್ನ ಪಡೆದಿರ್ತಾನೆ. ಈತ ಒಬ್ಬ ಬ್ರಾಹ್ಮಣ ಕವಿ. ಈ ಚಾಟು ವಿಠಲನಾಥ ಒಬ್ಬ ಬ್ರಾಹ್ಮಣ ಕವಿ. ಇವನು ಕನ್ನಡ ಭಾಗವತ ಮತ್ತು ಭಾರತಗಳನ್ನ ರಚಿಸಿದ್ದಾನೆ. ಕನ್ನಡ ಭಾಗವತ ಮತ್ತು ಭಾರತವನ್ನ ಈತ ರಚಿಸಿದ್ದಾನೆ. ಕನ್ನಡ ಭಾಗವತದಲ್ಲಿ ಚಾಟು ವಿಠಲನಾಥನು ಕನ್ನಡ ಭಾಗವತನ ಬರೆದಿದ್ದಾನೆ. ಇದು ಬಾಮಿನಿ ಷಟ್ಪದಿಯಲ್ಲಿದೆ. ಇದರಲ್ಲಿ 280 ಸಂಧಿಗಳಿವೆ, 12,225 ಪದ್ಯಗಳಿವೆ. ಕನ್ನಡ ಭಾಗವತವನ್ನ ಬರೆದಂತಹ ಕವಿ ಯಾರು ಅಂದ್ರೆ ಚಾಟು ವಿಠಲನಾಥ. ಯಾವ ಒಂದು ಪ್ರಕಾರದಲ್ಲಿದೆ ಅಂದ್ರೆ ಬಾಮಿನಿ ಷಟ್ಪದಿಯಲ್ಲಿದೆ. ಇದು 280 ಸಂಧಿಗಳನ್ನ ಒಳಗೊಂಡಿದೆ. 12,225 ಪದ್ಯಗಳು ಇದರಲ್ಲಿದ್ದಾವೆ. ಮತ್ತೆ ಇನ್ನೊಂದು ಕೃತಿ ಬಂದು ಕನ್ನಡ ಭಾರತ ಅನ್ನುವಂಥದ್ದು. ಈ ಚಾಟು ವಿಠಲನಾಥನು ಕನ್ನಡ ಭಾರತವನ್ನ ಕೂಡ ರಚಿಸಿದ್ದಾನೆ. ಇದು ಕೂಡ ಬಾಮಿನಿ ಷಟ್ಪದಿಯಲ್ಲಿದೆ. ನಮ್ಗೆ ಈ ರಾಘವಾಂಕನಿಂದ ಷಟ್ಪದಿಯ ಒಂದು ಪ್ರಕಾರದ ಕೃತಿಗಳು ರಚನೆ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಆದ್ರೆ ಅತಿ ಹೆಚ್ಚು ಕೃತಿಗಳು ರಚನೆ ಆಗಿರೋದು ಷಟ್ಪದಿನಲ್ಲಿ ಬಾಮಿನಿ ಷಟ್ಪದಿಯಲ್ಲಿ ಅಂತಾನೆ ಹೇಳ್ಬೋದಾಗಿದೆ. ನೋಡಿ, ಈತನ ಎರಡು ಕೃತಿಗಳು ಕನ್ನಡ ಭಾಗವತ ಮತ್ತು ಕನ್ನಡ ಭಾರತ ಎರಡೂ ಕೂಡ ಬಾಮಿನಿ ಷಟ್ಪದಿಯಲ್ಲೇ ರಚಿತವಾಗಿವೆ. ಮಹಾಭಾರತದ ಪಲೋಮ ಮತ್ತು ಆಸ್ತಿಕ ಪರ್ವಗಳು ಮಾತ್ರ ಉಪಲಬ್ಧವಾಗಿದೆ. ಈ ಕನ್ನಡ ಭಾರತ ಅನ್ನುವಂಥ ಕೃತಿದಲ್ಲಿ ಮಹಾಭಾರತದಲ್ಲಿ ಬರುವಂತಹ ಪೌಲೋಮ ಮತ್ತು ಆಸ್ತಿಕ ಪರ್ವಗಳು ಮಾತ್ರ ಇದರಲ್ಲಿ ಉಪಲಬ್ಧವಾಗಿವೆ ಅಂತ ಹೇಳ್ಬೋದಾಗಿದೆ. ವಿಶೇಷ ವಿಚಾರ ಏನಪ್ಪಾ ಈತನ ಬಗ್ಗೆ ಅಂತ ಅಂದ್ರೆ, ಸದಾನಂದ ಯೋಗಿಯು ಶುಕಮುನಿ ವಿರಚಿತ ಸಂಸ್ಕೃತ ಭಾಗವತವನ್ನ ಕನ್ನಡಕ್ಕೆ ಅನುವಾದಿಸಿದ್ದಾನೆ. ಇವನು ನಿತ್ಯಾತ್ಮ ಶುಕಯೋಗಿ ಎಂಬ ಕಾವ್ಯನಾಮವನ್ನ ಧರಿಸಿದ್ದನು ಎಂಬ ಅಭಿಪ್ರಾಯವೂ ಇದೆ. ನಿತ್ಯಾತ್ಮನಾಥ, ವಿದ್ಯಾನಾಥ, ಸದಾನಂದ ಯೋಗಿ, ನಿರ್ವಾಣನಾಥ, ಚಾಟು ವಿಠಲನಾಥ ಈ 5 ಮಂದಿ ಕನ್ನಡ ಭಾಗವತದ ಬೇರೆ ಬೇರೆ ಭಾಗಗಳನ್ನ ಬರೆದಿದ್ದಾರೆಂದು ಬೆಟ್ಟಗೇರಿ ಕೃಷ್ಣ ಶರ್ಮರು ಅಭಿಪ್ರಾಯಪಟ್ಟಿದ್ದಾರೆ. ಭಾಗವತದ 10 ಸ್ಕಂದಗಳನ್ನು ಆರಾಧ್ಯೇಂದ್ರರು ಬರೆದರು. 11ನೆಯ ಸ್ಕಂದವನ್ನು ಸದಾನಂದ ಯೋಗಿಯು ಬರೆದನು. 12ನೇ ಸ್ಕಂದವನ್ನ ನಿರ್ವಾಣನಾಥನು ಬರೆದನು. ಇವರೆಲ್ಲರ ಕೃತಿಗಳನ್ನು ಚಾಟು ವಿಠಲನಾಥನು ಸಂಗ್ರಹಿಸಿದನು ಎಂದು ರಂಶ್ರೀ ಮುಗುಳಿಯವರು ಅಭಿಪ್ರಾಯ ಪಡ್ತಾರೆ. ನೋಡಿ, ಸದಾನಂದ ಯೋಗಿ ಮುನಿ, ಈ ಚಾಟು ವಿಠಲನಾಥನ ನಿಜವಾದ ಹೆಸರು ಸದಾನಂದ ಯೋಗಮುನಿ. ಯೋಗಮುನಿಯು ಶುಕಮುನಿ ಬರೆದಂತಹ ಸಂಸ್ಕೃತ ಭಾಗವತವನ್ನ ಈತ ಕನ್ನಡಕ್ಕೆ ಅನುವಾದಿಸಿರುವಂತದ್ದು. ಕನ್ನಡ ಭಾಗವತ ಅಂತ ನಾವೇನ್ ಹೇಳ್ತೀವಿ ಅದನ್ನ ಬರೆದವನು ಶುಕಮುನಿ. ಆ ಶುಕಮುನಿ ಬರೆದಂತಹ ಸಂಸ್ಕೃತ ಭಾಗವತವನ್ನ ಕನ್ನಡಕ್ಕೆ ಈ ಚಾಟು ವಿಠಲನಾಥ ಅನುವಾದಿಸಿದ್ದಾನೆ. ಇವನ ಒಂದು ಕಾವ್ಯನಾಮ ಬಂದು ನಿತ್ಯಾತ್ಮ ಶುಕಯೋಗಿ ಅನ್ನುವಂಥದ್ದು ಈ ಚಾಟು ವಿಠಲನಾಥನ ಕಾವ್ಯನಾಮ. ಅದು ಒಂದು ಅಭಿಪ್ರಾಯ ಕೂಡ ಇದೆ. ನಿತ್ಯಾತ್ಮನಾಥ, ವಿದ್ಯಾನಾಥ, ಸದಾನಂದ ಯೋಗಿ, ನಿರ್ವಾಣನಾಥ, ಚಾಟು ವಿಠಲನಾಥ ಈ 5 ಜನರು ಸೇರಿ ಕನ್ನಡ ಭಾಗವತವನ್ನ ಬೇರೆ ಬೇರೆ ಭಾಗಗಳನ್ನ ಒಬ್ಬೊಬ್ರು ಬರೆದಿದ್ದಾರೆ ಅಂತ ಬೆಟ್ಟಗೇರಿ ಕೃಷ್ಣ ಶರ್ಮಾ ಅವರು ಅಭಿಪ್ರಾಯ ಪಡ್ತಾರೆ. ನೋಡಿ, ಇದು ಪ್ರಶ್ನೆ ಆಗ್ಬೋದು. ಬೆಟ್ಟಗೇರಿ ಕೃಷ್ಣ ಶರ್ಮಾ ಅವರು ಮತ್ತೆ ಇದನ್ನ ಕೇಳ್ಬೋದು. ನಿತ್ಯಾತ್ಮನಾಥ, ವಿದ್ಯಾನಾಥ, ಸದಾನಂದ ಯೋಗಿ, ನಿರ್ವಾಣನಾಥ, ಚಾಟು ವಿಠಲನಾಥ ಈ ಐವರು ಕನ್ನಡ ಭಾಗವತವನ್ನ ಬೇರೆ ಬೇರೆ ಭಾಗಗಳಲ್ಲಿ ಬರೆದಿದ್ದಾರೆಂದು ಅಭಿಪ್ರಾಯಪಟ್ಟವರು ಯಾರು ಅಂದ್ರೆ ಅದು ಬೆಟ್ಟಗೇರಿ ಕೃಷ್ಣ ಶರ್ಮಾ ಅವರು ಅಭಿಪ್ರಾಯ ಪಡ್ತಾರೆ. ಭಾಗವತದ 10 ಸ್ಕಂದಗಳನ್ನ ಆರಾಧ್ಯೇಂದ್ರರು ಬರೆದರು ಅಂತ ಹೇಳಲಾಗಿದೆ. ಮತ್ತೆ 11ನೇ ಸ್ಕಂದವನ್ನ ಸದಾನಂದ ಯೋಗಿ ಬರೆದ ಅಂತ ಹೇಳಲಾಗಿದೆ. 12ನೆಯ ಸ್ಕಂದವನ್ನ ನಿರ್ವಾಣನಾಥ ಬರೆದ ಅನ್ನುವಂಥದ್ದು ಕೂಡ ಇದೆ. ಇವೆಲ್ಲರ ಕೃತಿಗಳನ್ನ ಸೇರಿಸಿ ಚಾಟು ವಿಠಲನಾಥ ಇವನ್ನೆಲ್ಲ ಸಂಗ್ರಹಿಸಿ ಕನ್ನಡ ಭಾಗವತ ಅಂತ ಬರ್ದ ಅಂತ ಕೂಡ ರಂಶ್ರೀ ಮುಗುಳಿಯವರು ಅಭಿಪ್ರಾಯವನ್ನ ಪಡ್ತಾ ಇದ್ದಾರೆ. ಇದಿಷ್ಟು ಚಾಟು ವಿಠಲನಾಥನ ಪರಿಚಯ. ಚಾಟು ವಿಠಲನಾಥನ ನಿಜವಾದ ಹೆಸರು ಸದಾನಂದ ಯೋಗಿ. ಈತನ ಕೃತಿಗಳು ಬಂದು ಕನ್ನಡ ಭಾಗವತ ಮತ್ತೆ ಕನ್ನಡ ಭಾರತ, ಇವೆರಡು ಕೂಡ ಭಾಮಿನಿ ಷಟ್ಪದಿಯಲ್ಲಿ ರಚಿತವಾಗಿವೆ. ಈ ಕನ್ನಡ ಭಾಗವತಕ್ಕೆ ಮೂಲ ಆಕಾರ ಶುಕಮುನಿ ವಿರಚಿತ ಸಂಸ್ಕೃತ ಭಾಗವತ ಅಂತ ಹೇಳಲಾಗುತ್ತೆ. ಇದಿಷ್ಟು ಚಾಟು ವಿಠಲನಾಥನ ಬಗ್ಗೆ ಪರಿಚಯ. ಆದ್ರೆ ಮತ್ತೊಬ್ಬ ಕವಿ ನರಹರಿ ಅಂತ ಹೇಳಿ. ನಾವೀಗ ಕುಮಾರ ವಾಲ್ಮೀಕಿ ಕೂಡ ನರಹರಿ ಅಂತಾನೆ ಆತನ ಹೆಸರು ಕೂಡ, ಆದ್ರೆ ಅವನ್ನ ತೊರವೆ ನರಹರಿ ಅಂತ ಕರಿತೀವಿ. ಇದು ಬರೀ ನರಹರಿ ಎನ್ನುವಂಥದ್ದು. ನರಹರಿ ತೀರ್ಥರು ಅಂತ ಕೂಡ ಬರ್ತಾರೆ ದಾಸ ಸಾಹಿತ್ಯದಲ್ಲಿ. ಆದ್ರೆ ಈ ನಾನ್ ಮಾಡ್ತಾ ಇರುವಂತ ಕವಿ ಕೇವಲ ನರಹರಿ ಎನ್ನುವಂತವ್ರು ಮಾತ್ರ. ಈ ನರಹರಿ 17ನೇ ಶತಮಾನದ ಒಬ್ಬ ಷಟ್ಪದಿಯ ಕವಿ ಅಂತ ಹೇಳ್ಬೋದು. ಕಾವೇರಿ ತೀರ ಬಲ್ಲಾಳಪುರದ ಪ್ರಭು ಆಗಿರ್ತಾನೆ. ಈತ ಪ್ರಹ್ಲಾದ ಚರಿತೆ ಎಂಬ ಷಟ್ಪದಿ ಕಾವ್ಯವನ್ನ ಬರೆದಿದ್ದಾನೆ ಅಂತ ಹೇಳಲಾಗಿದೆ. ಈತ ಕ್ರಿಸ್ತಶಕ 1630ರಲ್ಲಿ ಜೀವಿಸಿದ್ದ ಅಂತ ಕೂಡ ಹೇಳಲಾಗುತ್ತೆ. ಈ ಪ್ರಹ್ಲಾದ ಚರಿತೆ ಕೂಡ ಷಟ್ಪದಿಯ ಕಾವ್ಯ, ಇದು ಭಾಮಿನಿ ಷಟ್ಪದಿಯಲ್ಲಿದೆ. ನಾನು ಆಗ್ಲೇ ಹೇಳ್ದಾಗೆ ಅತಿ ಹೆಚ್ಚು ಕೃತಿಗಳು ರಚನೆ ಆಗಿರೋದು ಭಾಮಿನಿ ಷಟ್ಪದಿಯಲ್ಲಿನೇ. ಗರುಡಗಿರಿ ವಾಸನ ಸ್ತುತಿಯೊಂದಿಗೆ ಕಾವ್ಯ ಆರಂಭ ಆಗುತ್ತೆ. ಇದರಲ್ಲಿ 1100 ಪದ್ಯಗಳು ಇವೆ. ಈ ಕಾವ್ಯದ ಮೇಲೆ ಕುಮಾರವ್ಯಾಸನ ಪ್ರಭಾವ ದಟ್ಟವಾಗಿದೆ ಅಂತ ಹೇಳಲಾಗಿದೆ. ನರಹರಿ ಎನ್ನುವಂತಹ ಕವಿ ಕ್ರಿಸ್ತಶಕ 17ನೇ ಶತಮಾನದಲ್ಲಿ ಜೀವಿಸಿದ ಒಬ್ಬ ಷಟ್ಪದಿ ಕವಿ. ಇವನು ಕಾವೇರಿ ತೀರದ ಬಲ್ಲಾಳಪುರದ ಪ್ರಭು ಆಗಿರ್ತಾನೆ ಅಂತ ಹೇಳಲಾಗಿದೆ. ಈತನ ಕೃತಿ ಬಂದು ಪ್ರಹ್ಲಾದ ಚರಿತೆ. ಇದು ಕೂಡ ಭಾಮಿನಿ ಷಟ್ಪದಿಯಲ್ಲಿ ರಚಿತವಾಗಿದೆ. ಮತ್ತೆ ಈತನ ಕೃತಿ ಗರುಡಗಿರಿ ವಾಸನಾದಂತಹ ಗರುಡಗಿರಿ ಅನ್ನುವಂತಹ ಕುಲದೈವ ಈತನ ಕುಲದೈವ. ಆ ಸ್ತುತಿ ಜೊತೆ ಈ ಕೃತಿ ಪ್ರಾರಂಭ ಆಗುತ್ತೆ. ಇದರಲ್ಲಿ 1100 ಪದ್ಯಗಳು ಇವೆ ಅಂತ ಹೇಳಲಾಗಿದೆ. ಈ ಕೃತಿಯ ಮೇಲೆ ಅಂದ್ರೆ ಪ್ರಹ್ಲಾದ ಚರಿತೆ ಎನ್ನುವಂತಹ ಕೃತಿಯ ಮೇಲೆ ಕುಮಾರವ್ಯಾಸನ ಪ್ರಭಾವವು ದಟ್ಟವಾಗಿದೆ ಅಂತ ಹೇಳಲಾಗಿದೆ. ಇದಿಷ್ಟು ನರಹರಿ ಕವಿಯ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಗೆ ದೊರೆತಿಲ್ಲ. ಆತನ ಊರು ಬಂದು ಬಲ್ಲಾಳಪುರ, ಆತನ ದೈವ ಬಂದು ಗರುಡಗಿರಿವಾಸ, ಆತನ ಕೃತಿ ಬಂದು ಪ್ರಹ್ಲಾದ ಚರಿತೆ. ಇದು ಯಾವ ಒಂದು ಪ್ರಕಾರದಲ್ಲಿದೆ ಅಂದ್ರೆ ಷಟ್ಪದಿಯಲ್ಲಿದೆ. ಯಾವ ಷಟ್ಪದಿ ಅಂದ್ರೆ ಭಾಮಿನಿ ಷಟ್ಪದಿಯಲ್ಲಿದೆ ಅಂತ ಹೇಳಲಾಗುತ್ತೆ. ಇದಿಷ್ಟು ನರಹರಿ ಕವಿಯ ಬಗ್ಗೆ ಪರಿಚಯ. ಇವತ್ತು ನಾನು ಈ ಇಬ್ರು ಚಿಕ್ಕ ಕವಿಗಳ ಬಗ್ಗೆ ಪರಿಚಯವನ್ನ ಮಾಡ್ಕೊಡೋಣ ಅಂತ ಹೇಳಿ ತರಗತಿಯನ್ನ ಪ್ರಾರಂಭ ಮಾಡಿದೆ. ಇನ್ನು ಉಳಿದಂತಹ ಕವಿಗಳು ತುಂಬಾ ಇದ್ದಾರೆ, ಅವ್ರ ಬಗ್ಗೆ ಮುಂದಿನ ಒಂದು ತರಗತಿಯಲ್ಲಿ ಮಾಡ್ಕೊಡ್ತೀನಿ. ಇನ್ನು ಲಕ್ಕಣ್ಣ ದಂಡೇಶ ಬರ್ತಾನೆ, ಮತ್ತೆ ನಂಜುಂಡ ಕವಿ ಬರ್ತಾನೆ, ಅದ್ರ ಜೊತೆಗೆ ಇನ್ನು ನಮ್ಗೆ ರತ್ನಾಕರ ವರ್ಣಿ ಬರ್ತಾನೆ, ಮತ್ತೆ ದಾಸ ಸಾಹಿತಿಗಳು ಬರ್ತಾರೆ. ಅವೆಲ್ಲರ ಪರಿಚಯವನ್ನ ನಾನು ನಿನ್ನ ಕಳೆದ ತರಗತಿನಲ್ಲಿ ಮಾಡ್ತಾ ಹೋಗ್ತೀನಿ. ಇವತ್ತು ಬರೀ ಚಾಟು ವಿಠಲನಾಥ, ನರಹರಿ ಇಬ್ರು ಬಗ್ಗೆ ಮಾತ್ರ ತಿಳಿಸಿದೀನಿ. ಇಬ್ರು ಕೂಡ ಷಟ್ಪದಿ ಕಾವ್ಯಗಳನ್ನೇ ಬರ್ದಿದ್ದಾರೆ. ಆ ಇಬ್ಬರ ಕಾವ್ಯಗಳು ಕೂಡ ಭಾಮಿನಿ ಷಟ್ಪದಿಯಲ್ಲೇ ಇದಾವೆ. ನೆನ್ಪಿಟ್ಕೊಳ್ಳೋದಿಕ್ಕೆ ನಮ್ಗೆ ತುಂಬಾ ಉಪಯುಕ್ತ. ಚಾಟು ವಿಠಲನಾಥಂದು ಕನ್ನಡ ಭಾಗವತ ಮತ್ತು ಕನ್ನಡ ಭಾರತ ಇದೆರಡೂ ಭಾಮಿನಿ ಷಟ್ಪದಿಯಲ್ಲಿದೆ. ನರಹರಿದು ಪ್ರಹ್ಲಾದ ಚರಿತೆ ಇದು ಕೂಡ ಭಾಮಿನಿ ಷಟ್ಪದಿಯಲ್ಲಿದೆ. ಇದು ಎರಡನ್ನ ಇವತ್ತು ನಾನು ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಮುಂದಿನ ದಿನದಲ್ಲಿ ಇನ್ನು ಹೆಚ್ಚು ಹೆಚ್ಚು ಕವಿಗಳ ಬಗ್ಗೆ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.